ಬೆಣ್ಣೆನಗರಿ davanagere ಥೈಲ್ಯಾಂಡ್ ಇಂಟರ್ ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಹಾಗೂ ಬೃಹತ್ furniture and home decor expo ಆರಂಭಗೊಂಡಿದೆ. ಆಕರ್ಷಕ ಮನೆಗೆ ಅಂದದ ಫರ್ನಿಚರ್ಗಳು ಸೇರಿದಂತೆ ಬಗೆ ಬಗೆಯ ಜ್ಯುವೆಲರ್ಸ್ಗಳು ಎಲ್ಲರನ್ನೂ ಆಕರ್ಷಿಸುತ್ತಿವೆ. ಹಾಗಿದ್ರೆ ಆ ಭರ್ಜರಿ ಶಾಪಿಂಗ್ ಮೇಳ ನಡೆಯುತ್ತಿರುವುದಾದ್ರೂ ಎಲ್ಲಿ ಅಂತೀರಾ? ನಾವು ಹೇಳ್ತೀವಿ ಕೇಳಿ.
ಗ್ರಾಹಕರನ್ನ ಆಕರ್ಷಿಸುತ್ತಿದೆ ಥೈಲ್ಯಾಂಡ್ ಇಂಟರ್ ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಹಾಗೂ ಬೃಹತ್ furniture and home decor expo. Davanagere Shri Abhinava Renuka ಮಂದಿರದಲ್ಲಿ ನಡೆಯುತ್ತಿರುವ ಎಕ್ಸ್ಪೋ. ಬಗೆ ಬಗೆಯ ಫರ್ನಿಚರ್ಸ್, ಜ್ಯುವೆಲರ್ಸ್ಗಳಿಗೆ ಮನಸೋತ ಬೆಣ್ಣೆನಗರಿ. ಭರ್ಜರಿ ಶಾಪಿಂಗ್ ಮೇಳದಲ್ಲಿ ಮಾರಾಟಕ್ಕಿಟ್ಟಿರುವ ಬಗೆ ಬಗೆಯ ವಸ್ತುಗಳು, ವಿವಿಧ ವಿನ್ಯಾಸದ ಫರ್ನಿಚರ್ಗಳಿಗೆ ಮನಸೋತ ಸಾರ್ವಜನಿಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಪಿಬಿ ರಸ್ತೆಯಲ್ಲಿರುವ ಶ್ರೀ ಅಭಿನವ ರೇಣುಕಾ ಮಂದಿರದಲ್ಲಿ. ಹೌದು, ಸೆಪ್ಟೆಂಬರ್ 19ರಿಂದ 21ರವರೆಗೆ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಹಮ್ಮಿಕೊಳ್ಳಲಾಗಿದೆ. ಈ ಭರ್ಜರಿ ಶಾಪಿಂಗ್ ಮೇಳದಲ್ಲಿ ಥೈಲ್ಯಾಂಡ್, ದುಬೈ, ಅಫ್ಘಾನಿಸ್ತಾನ ಸೇರಿದಂತೆ ವಿವಿಧ ಭಾಗಗಳಿಂದ ವಸ್ತುಗಳನ್ನು ತಂದು ಮಾರಾಟ ಮಾಡಲಾಗುತ್ತಿದೆ. Thailand flowers, Thailand kids accessories, Thailand cosmetics, Thailand pearls jewels, Thailand footwear, dry fruits, Singapore bags, Bangladesh sari, ಬಗೆ ಬಗೆಯ ಸೆಂಟ್ಗಳು, ಫುಟ್ವೇರ್ಗಳನ್ನು ಮಾರಾಟಕ್ಕೆ ಇಡಲಾಗಿದ್ದು ಗ್ರಾಹಕರನ್ನ ಆಕರ್ಷಿಸುತ್ತಿವೆ.
ನಾವು ಇದು ಐಆರ್ಟ್ಸ್ ಆ್ಯಂಡ್ ಈವೆಂಟ್ಸ್ ಅಂತ ಕಂಪ್ನಿ, ಬ್ಯಾಂಗ್ಳೂರ್ ಬೇಸ್ಡ್ ಕಂಪ್ನಿ. ನಮ್ಮದು 20+ ಇಯರ್ ಕಂಪ್ನಿ ಇದು. ನಾವು ಎಲ್ಲ ಸ್ಟೇಟ್ಸಲ್ಲಿ ನಾವು ಈ ಥರ ಎಕ್ಸ್ಪೋ ನಡೆಸ್ತಾ ಇದ್ದೀವಿ. ಅದಕ್ಕೆ Davanagere ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ನಿಮಗೆ ಇಂಟರ್ನ್ಯಾಷನಲ್ ಶಾಪಿಂಗು ಇದೆ. ಬೇರೆ ಬೇರೆ ದೇಶದಿಂದ ಬಂದು ಮಾಡ್ತಾ ಇದ್ದಾರೆ ಶಾಪಿಂಗು. ನಿಮಗೆ ಥೈಲ್ಯಾಂಡಿಂದ ಇದೆ, ಮತ್ತು ದುಬೈಯಿಂದ ಬಂದಿದ್ದಾರೆ, ಇರಾನಿಂದ ಇದೆ, ಅಫ್ಘಾನಿಸ್ತಾನ್ ಇದೆ, ಕೊರಿಯಾದವರು ಇದೆ. ಅವರೆಲ್ಲ ಅವ್ರವ್ರ ಪುಟ್ಟ ಪುಟ್ಟ ಪ್ರಾಡಕ್ಟ್ಸ್ ತೊಗೊಂಡು ಬಂದು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೆ ಇಲ್ಲಿ ಫರ್ನಿಚರ್ ಇದೆ, ವೆರೈಟಿ ಆಫ್ ಫರ್ನಿಚರ್ ಇದೆ, ಕಾರ್ಪೆಟ್ಸು, ಫೌಂಟೇನ್ಸ್, ಮತ್ತು ಹೋಮ್ ಡೆಕೋರ್ ಪ್ರಾಡಕ್ಟ್ಸ್ ಇದೆ. ಮತ್ತು ಲೇಡೀಸಲ್ಲಿ ನೋಡಿದರೆ ನಿಮಗೆ ತುಂಬ ಜ್ಯುವೆಲ್ರೀಸು, ಆ್ಯಕ್ಸಸರೀಸು, ಮತ್ತು ನಿಮಗೆ ಡ್ರೆಸ್ಸಸ್, ತಿನ್ನೋ ವಸ್ತುಗಳು ಎಲ್ಲ ಇದೆ, ಎಲ್ಲ ಇದೆ. ಎಲ್ಲರೂ ಬರ್ಬೋದು, ಬಂದು ಇಲ್ಲಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು.
ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಜೊತೆಗೆ furniture and home decor expo ಕೂಡ ಹಮ್ಮಿಕೊಳ್ಳಲಾಗಿದೆ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಸೋಫಾ ಸೆಟ್ಗಳು, ಕಾರ್ಪೆಟ್ಗಳು, ಅಲಂಕಾರಿಕ ವಸ್ತುಗಳು ಎಲ್ಲರನ್ನ ಆಕರ್ಷಿಸುತ್ತಿವೆ. ಒಂದೇ ಸೂರಿನಡಿ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಹಾಗೂ ಬೃಹತ್ furniture and home decor expo ನಡೆಯುತ್ತಿದ್ದು, ಗ್ರಾಹಕರು ಮನೆಗೆ ಬೇಕಾದ ಫರ್ನಿಚರ್ಗಳ ಜೊತೆಗೆ ಬಗೆ ಬಗೆಯ ಆಂಟಿಕ್ ಜ್ಯುವೆಲರ್ಸ್, ಪರ್ಸ್, ಸೆಂಟ್ಗಳನ್ನು ಖರೀದಿಸುತ್ತಿದ್ದು, ಮೇಳದ ಬಗ್ಗೆ ಹೇಳಿದ್ದು ಹೀಗೆ.
ಇಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಅಂತ ಚೆನ್ನಾಗಿದೆ. ಫರ್ನಿಚರ್ಸು, ಆ್ಯಂಟಿಕ್ ಪೀಸಸ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫುಡ್ ಐಟಮ್ಸ್ ಎಲ್ಲ ಚೆನ್ನಾಗಿದ್ದಾವೆ. ಡ್ರೆಸ್ಸಸ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ದುಬೈಯಿಂದ ಪರ್ಫ್ಯೂಮ್ಸು ಎಲ್ಲ ತಂದಿದ್ದಾರೆ, ಚೆನ್ನಾಗಿದೆ. ನಾವು ಡ್ರೆಸ್ಸಸ್ಸು ಮತ್ತು ಫರ್ನಿಚರ್ಸ್ ಅವನ್ನ ಜಾಸ್ತಿ ನೋಡಿದ್ವಿ. ಆಮೇಲೆ ಫೋಟೋ ಫ್ರೇಮ್ಸ್ ಟೈಪ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಹಾಂ, ಎಲ್ಲ ಇದ್ವು. ಆಮೇಲೆ ರೀಸನಬಲ್ ಪ್ರೈಸ್ ಇತ್ತು. ಹಾಂ, ಹೌದು, ಇಂಟರ್ನ್ಯಾಷನಲಿಂದನೇ ಇಲ್ಲೇ ಬಂದಿದೆ ಅನ್ನಂಗೆ ಚೆನ್ನಾಗಿದ್ವು. ಅಲ್ಲೇ ಅಲ್ಲೇ ಇದ್ದೀವಿ ಅನ್ನೋ ಫೀಲ್ ಬಂತು ನಮಗೆ. ಅಲ್ಲಿ ಒಳಗೆ ಹೋದಾಗ ಚೆನ್ನಾಗಿತ್ತು, ತುಂಬ ಚೆನ್ನಾಗಾಯಿತು. ಓ ನಾಲ್ಕು ನಾಲ್ಕು ಪ್ಲೇಸಸ್ ಸುತ್ತಾಡ್ಕೊಂಬಂದ್ವಿ ಅನ್ನಂಗೆ ಆಗುತ್ತೆ ಒಳಗೆ. ಚೆನ್ನಾಗಿತ್ತು.
ಹಾಂ ಸರ್, ಇದು ಥೈಲ್ಯಾಂಡ್ ಡಿಶ್ ಇದು ಹಾಕಿರೋದು, ಎಕ್ಸಿಬಿಷನ್ ಹಾಕಿದ್ದಾರೆ davanagere ಯಲ್ಲಿ. ತುಂಬ ಖುಷಿ ಅನ್ನಿಸ್ತು. ಒಳಗಡೆ ತುಂಬ ವೆರೈಟಿ ಆಗಿರೋ ಐಟಮ್ಸ್ಗಳೆಲ್ಲ ಇದ್ದಾವೆ. ಬೇರೆ ನಾವು ಥೈಲ್ಯಾಂಡಿಗೆ ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲೇ ಅದನ್ನೆಲ್ಲ ಪರ್ಚೇಸ್ ಮಾಡೋ ಅವಕಾಶನ ಕಲ್ಪಿಸ್ಕೊಟ್ಟಿದ್ದೀರಾ. davanagere ಯಲ್ಲಿ ಈ ಥರದ್ದು ಹೊಸ ಹೊಸದು ಯಾವುದಾದ್ರೂ ಬಂದರೆ ಎಲ್ಲ ಜನರಿಗೂ ಅನುಕೂಲ ಆಗುತ್ತೆ.
ಶ್ರೀ ಅಭಿನವ ರೇಣುಕಾ ಮಂದಿರದಲ್ಲಿ ನಡೆಯುತ್ತಿರುವ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಹಾಗೂ ಬೃಹತ್ ಫರ್ನಿಚರ್ ಅಂಡ್ ಹೋಮ್ ಡೆಕೋರ್ ಎಕ್ಸ್ಪೋಗೆ ನಾಳೆ ತೆರೆ ಬೀಳಲಿದೆ. ಹಾಗಿದ್ರೆ ಇನ್ನೇಕೆ ತಡ? ಕೂಡಲೇ ಭರ್ಜರಿ ಶಾಪಿಂಗ್ ಮೇಳಕ್ಕೆ ಭೇಟಿ ನೀಡಿ ನಿಮಗೆ ಬೇಕಾದ ಆಕರ್ಷಕ ವಸ್ತುಗಳನ್ನ ಖರೀದಿ ಮಾಡಿ.